ಹೆಂಗ
ಹೆಂಗ ಮಾಡಲವ ಜೀವನ ನನ್ನ ಗಂಡಗ ಇಲ್ಲ ಸಾಮಾನ. ನಿನ್ನ ಸಾಮಾನು ಕಲಿಸಿ ಭೂಮಿಗೆ ಬಿದ್ದದ.
ಕಿದರ್ ಗಯವು.
ಹಾ ಹಾ ಗಯತು ನೆಲದ ಮೇ. ಅದಕ್ಕೆ
ಸಾವಿರಕ್ಕೆ 1080. ಏ ಸಾವಿ ಜಪದವಿ ಸುವರ್ಣಾಕ್ಷರಿ ಸರ್ವೆ ನಿಮ್ಮಿಂದಾಯ್ತು. ಏ ಸಾವಿ ಜಪದವಿ ಸುವರ್ಣಾಕ್ಷರಿ ಸರ್ವೆ ನಿಮ್ಮಿಂದಾಯ್ತು. ಗೇಯ ಹರದೇಸಿ ಪರದೇಸಿ ಒಂದೇ 100 ಕೋಟಿ ನಾರೇ ದಿಂದಲೇ ಆಯಿತು, 100 ಕೋಟಿ ನಾರೇ ದಿಂದಲೇ ಆಯಿತು. ಏ ಮೂರೆಟ್ಟು ಆರಾಗೆ ಆರು ಮೂರ್ಲೆ 18 ಸರ್ವ ಶೇಖರ ಆಯಿತು. ಏ ಮೂರೆಟ್ಟು ಆರಾಗೆ ಆರು ಮೂರ್ಲೆ 18 ಸರ್ವೇ ಶೇಖರ ಆಯಿತು. ಕಾಣುವುದೆಲ್ಲ ಮಾಯದ ಮಮಕರಾಯಿತು, ಸಗುಣ ಸೃಷ್ಟಿ ಗೋಳಾಕಾರ ಆಯಿತು, ಸಗುಣ ಸೃಷ್ಟಿ ಗೋಳಾಕಾರ ಆಯಿತು. ಏ ಗುಣಗಣ ಮೀರಿದ ಅಗ್ನಿತ ದೇವಿಗೆ ಕರುಣೆ ಆಕರಾಯಿತು. ಏ ಗುಣಗಣ ಮೀರಿದ ಅಗ್ನಿತ ದೇವಿಗೆ ಕರುಣೆ ಆಕರಾಯಿತು. ಅಂದೆವಾಡಿ ಕವನ ಸಾಕರಾಯಿತು, ಹೊಂದಿ ಕೆಲ ಜನ್ಮಕ್ ಸೀಕರಾಯಿತು, ಹೊಂದಿ ಕೆಲ ಜನ್ಮಕ್ ಸೀಕರಾಯಿತು. ಏ ಜೈ ಹಿಂದ್ ಭಾರತಿ ರಾಜು ಕಾಶಿ ಮಗ ದೇವಿ ಪ್ರಸಾದ ದೊರೆತು. ಗೇಯ ಏ ಜೈ ಹಿಂದ್ ಭಾರತಿ ರಾಜು ಕಾಶಿ ಮಗ ದೇವಿ ಪ್ರಸಾದ ದೊರೆತು.
ಏನ್ ಮಾತಾಡಿ ಹೋದ್ರ ತಮ್ಮ ಸರಿಜೋಡಿ ಕಲಾವಂತರ ಕೇಳಿದ್ರಿ ಚಂದಂಗ?
ಹಾ ಹಾ, ಏನ್ ಮಾತಾಡ್ಯಾರಿ?
ಬಾಳ ಚಂದ ಹಾಡ ಹಾಡಿ.
ಬಹಳ ಚಂದ ಮಾರ್ಮಿಕವಾಗಿ ವಿಷಯಗಳನ್ನ ಮಾತಾಡಿ.
ಹಾ ಹಾ ರೀ.
ಅಲ್ಲೋ ಹುಡುಗ, ನೀ ದುಡುಕಿ ಮಾಡಕತ್ತಿ ಬಹಳ ದಿವಸ ಆತ.
ಹಾ ಹಾ. ಬಹಳ ದಿವಸ ಆತ.
ಮೊದಲ ತಳದಾಗ ಪಾಯ ಗಚ್ಚಂಗ ಹಾಕುದು ನೀ ಕಲ್ಕೋ.
ಕಲ್ಕೋ.
ರೇಖಾ, ಹಂಗಂದಿಲ್ಲ ಅವರು. ನೀ ಎಲ್ಲಿ ಹೋದಲ್ಲೇ ಬರೀ 5 ತಿಂಗಳ 5 ತಿಂಗಳು, ಇದನ್ನ ಯಾಕಂತೀನಿ, ಅದನ್ನ ಹೇಳ್ತೇನೆ ಕೇಳ್ತಾರ ಅವರು.
ಇದ್ದದ್ ಹೇಳ್ಬೇಕಾಕತ್ರಿ, ಇಲ್ಲದ ಮಾತಾಡ್ರ ನಮ್ಮನ್ನ ಕೂತವ್ರು ಎದ್ದು ಹೊಡಿತಾರ ಬಾಯಿಗೆ ಬಂದ.
ಹೌದು.
ಸತ್ಯವನ್ನೇ ಹೇಳಬೇಕು, ಸತ್ಯವನ್ನಲ್ಲದೆ ಬೇರೇನು ಹೇಳಬಾರದು.
ಹೇಳಬಾರದು.
ನಿಂತರ್ಕದ.
ಹಾ.
ಹೌದಿಲ್ಲ? ಅದಕ್ಕೆ ಅವರು ಸರ್ ಒಂದು ಮಾತು ಕೇಳಿದ್ರು.
ಆಯ್ತಾ?
ಹಾ.
ತಂದ ಚಲೋ ಅನ್ನ ರೋಡ್ ಹೆಚ್ಚಕ್ಕಿ ಹೆಣ್ಮಗಳ.
ಹೌದು.
ನೀ ಹಾದಿ ಬಿಟ್ರ ಹುಡುಗ, ನೀ ಎಲ್ಲಿ ಕಚ್ಚ ಹಾದಿಲೆ ಹೊಂಟಿದೀಯ?
ಹಾ ಹಾ. ಹೋಗ್ಲಾಕ್ ಹೋಗ್ಬೇಡ.
ನಿನ್ನ ತಂದ ಹಾವ್ಯಾರ ರೋಡ್ ತಂದ ಇಲ್ಲಿ ಬಿಟ್ಟಕ್ಕಿ ನಾನ.
ಬೆಟ್ಟಕ್ಕೆ ನಾನ.
ನೀ ಯಾವ ಬೇಕಾದ ಹಾದಿಲೆ ಹೋಗ ನೀ.
ಹಾ ಹಾ.
ನಿನ್ನ ಹಾದಿ ಹಿಡ್ಸಕ್ಕಿ ನಾನ.
ಹಾ ಹಾ, ಹೆಣ್ಮಗಳ ಬೇಕ.
ಆದ ನಿನಗ ನೆನಪಿರ್ಲಿ ಮೊದಲ.
ಹೌದ್ ಹೌದ್ರಿ.
ಅಲ್ಲ, ನಮಗ ಗುರುಗಳು ಏನು ಕಲ್ಸ್ಯಾರ ತಮ್ಮ?
ಏನ್ ಹೇಳ್ಯಾರು?
ತಳದಾಗ ನಾವು ಪಾಯ ಗಚ್ಚಂಗ ಮೊದಲು ಹಾಕಬೇಕ.
ಹಾಕಬೇಕ.
ದೇವಿ ಸೂತ್ರ ಮಾಡ್ಕೋಬೇಕ.
ಹಾ ಹಾ.
ಹೌದು.
ಮೊದಲು ಬಡ್ಡಿ ಬಿಟ್ಟು ಕಿರಂದ ತುದಿಯಾಗ ಜೊತೆ ಹಿಡಿದಾರ ನಾ ಏನ್ ಮಾಡ್ಬೇಕ?
ಅವ್ರು ಹೇಳ್ತಾರು, ಎಲ್ಲಾರು ಒಂದೊಂದು ಕಾಯಕ ಮಾಡ್ಲತ್ತ ಅವ್ರ ಅಪ್ಪ ಹೇಳಿದತ್ತ.
ಹೌದ್ ಹೌದ.
ಹ.
ನಾವು ಕೇಳಿದ್ದೇನ, ತಂದಿ ಮೊದಲು ಏನು ಮಗ ಮೊದಲು?
ತಂದೆ ಮೊದಲು ಏನ ಮಗ ಮೊದಲು?
ಮಗನ ಕೊಂಡಾಡ್ತೀರಿ, ಮತ್ತ ಅಪ್ಪಂದ ಯಾಕೆ ಕೊಂಡಾಡ ಇಲ್ಲ ಅಂತ ನಾವು ಕೇಳಿದ್ವಿ ನಾವು.
ಆಶೀರ್ವಾದ ಮಾಡ್ಯಾವತ್ರಿ ಅವಂಗ.
ಹೌದಿಲ್ಲ?
ಹಾ.
ಅವು ಮಾಡಿಲ್ಲ, ಅದು ಆಗಿರ್ತಕ್ಕಂಥದ್ದು ಹೆಂಗಪ್ಪ ಅಂತ ಕೇಳಿದ್ರ ವಿಷಯ.
ಹೆಂಗ್ರಿ ಸರ?
ಪಾರ್ವತಾ ದೇವಿ ತಾನು ಮೈಯಲ್ಲಿರ್ತಕ್ಕಂಥ ಮತ್ರಿಕೆ ಅಂದ್ರೆ ಏನಪ್ಪಾ ಅಂತ ಕೇಳಿದ್ರೆ, ಮಣ್ಣನ್ನು ತೆಗೆದು ಒಂದು ಗೊಂಬಿ ಮಾಡಿ, ಅದಕ್ಕೆ ಜೀವಕಾಳ ತುಂಬಿ, ಕುಮಾರ ಮಂಗಲ ಮೂರ್ತಿ ಗಣೇಶ ಅಂತೇಳಿ ನಾಮ ಇಟ್ಟು ಏನು ಮಾಡಿದಳು?
ತೆಗೆದು ಹಾ. ತುಂಬಿ ನಾಮ ಇಟ್ಟು ಹಾ.
ಒಂದು ಕೂಸಿನ ತಯಾರು ಮಾಡಿದ್ರು.
ಕೂಸಿನ ತಯಾರ ಮಾಡ್ಯಾಳ್ರಿ.
ಪಾರ್ವತಿ ಒಂದು ಕೂಸಿನ ತಯಾರು ಮಾಡಬೇಕಾದ್ರೂ ಒಂದು ಕಾರಣ ಐತಿ.
ಹೆಂಗ್ರಿ?
ಹಿಂದಕ್ಕೊಂದು ದಿನ ಏನಾಗಿತ್ತು, ಪರಮಾತ್ಮನ ವಾಹನ ಯಾರ? ನಂದಿ.
ನಂದಿ.
ಅವನ ಕಾವಲುಗಾರ ಅವ.
ಹಾ.
ಪಾರ್ವತಿ ಜಳಕ ಮಾಡುವಾಗ ಪರಮಾತ್ಮನ ಒಳಗ ಹೋಗುದು ತಡಿಲಿಲ್ಲ ಅವ. ಯಾರ? ನಂದಿ ಇದ್ದವ.
ನಂದಿ ಇದ್ದಾವ್ರಿ.
ಪರಮಾತ್ಮನ ಕಾವಲುಗಾರ ಆಳ ಮನುಷ್ಯ.
ಹಾ.
ಅವಾಗ ಪಾರ್ವತ ದೇವಿ ನಾಚಿಕೊಂಡಳು.
ನಾಚ್ಕೊಂಡ್ಲು.
ಆಕಿ ಗೆಳತಿಯರು ಇಬ್ಬರು ಮಂದಿ, ಜಯ ಮತ್ತು ವಿಜಯ.
ಹಾ.
ಅವರಿಬ್ರು ವಿಚಾರ ಮಾಡಿದ್ರು.
ಏನಂತ್ರಿ?
ಇವತ್ತು ನಮ್ಮಿಂದ ನಾವು ಒಂದು ಮಗನ ಹುಡ್ಸಾಕ್ ಬರಂಗಿಲ್ಲ ಏನ ಅಂತೇಳಿ ವಿಚಾರ ಮಾಡಿ ಅವಾಗ ಏನಪ್ಪಾ ಅಂತ ಕೇಳಿದ್ರ, ಪಾರ್ವತಿ ಮೈಯಾಗಿನ ಮಣ್ಣು ತೆಗೆದು ಗಣಪತಿನ ತಯಾರು ಮಾಡಿದ್ರು.
ಹಾ. ತಯಾರು ಮಾಡಿದ್ಲು.
ಬಾಗ್ಲಿ ಕುಣಿಸಿದ್ಳು.
ಹಾ.
ಯಾರು ಬಂದ್ರು ಒಳಗ್ ಬಿಡಬೇಡ.
ಹೌದ್.
ಹೌದಿಲ್ಲ? ಪರಮಾತ್ಮ ಹೊರಗಡೆ ಹೋಗಿದ್ದ.
ಹಾ.
ಬಂದ.
ಹಾ.
ರುಂಡ ಹೊಡೆದ.
ರುಂಡ ಹೊಡೆದ.
ಅವಾಗ ಇಡೀ ಜಗತ್ತೆಲ್ಲ ಜ್ವಾಲಾಮುಖಿ ಏನಪ್ಪಾ ಅಂತ ಕೇಳಿದ್ರೆ, ಜಗತ್ತೆಲ್ಲ ಅಲ್ಲೋಲ ಕಲ್ಲೋಲವಾಗಕತ್ತ.
ಅಲ್ಲ. ಹೌದ್.
ಎಲ್ಲಾ ದೇವಾನು ದೇವತೆಗಳ ಬಂದ ದೇವಿಗೆ ಶರಣ ಮಾಡಿದ್ರ.
ಹೆಂಗ್ರಿ ಸರ?
ಪಾರ್ವತಾ ದೇವಿಗೆ.
ಹಾ.
ಜಗತ್ತೆಲ್ಲ ಸುಡಲಾಕತ್ತೈತಿ.
ನೀ ದೇವಿ ಏನಾರ ಮಾಡಿದ್ರ ನಿಲ್ಲಿಸು ಅಂತ ಕೇಳಿದ್ರ.
ತಡ್ಕೋ ಅಂತ ಹೇಳ್ಯಾಡ್ರಿ.
ಅವಾಗ ಪಾರ್ವತಿ ಹೇಳ್ಯಾಳ, ನನ್ನ ಮಗ ಹೆಂಗಿದ್ದಲ್ಲ ಹಂಗ ಮಾಡ್ತಾನಂದ್ರ ನಾ ಶಾಂತ ಆಗಕ್ಕಿ, ಇಲ್ಲಾರ ನಾ ಶಾಂತ ಆಗಂಗಿಲ್ಲ ಅಂತ ಹೇಳಿ ಪಾರ್ವತಿ ಹೇಳಿದಳ.
ಏನಂತ್ರಿ? ಹಾ. ಶಾಂತ ಆಗ್ತೀನಿ, ಹಾ. ಪಾರ್ವತ ದೇವಿ ಹೇಳಿದ್ಲು.
ಅವಾಗ ಏನ್ ಮಾಡಿದ್ರು?
ಏನಾಯ್ತ್ರಿ?
ಉತ್ತರ ದಿಕ್ಕಿಗೆ ಹೋಗಿ ಏಕದಂತ ಉಳ್ಳ ಒಂದು ಆನಿ ರುಂಡವನ್ನು ವಧ ಮಾಡಿ ತಂದ ಗಣಪತಿಗೆ ಜೋಡಿಸಿದಾಗ ಅವಾಗ ಪಾರ್ವತಿನ ಹೇಳ್ಯಾಳ, ಇನ್ನು ಮುಂದೆ ಜಗತ್ತಿನಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಎಲ್ಲಾ ಸಕಲ ಕಾರ್ಯಕ್ಕ
ಹಾ. ಹೌದ್. ಹಾ. ನೀನೇ ಅಧಿಪತಿಯಾಗು.
ಸರ್ ಇಲ್ಲಿ ಸ್ಟೋರಿ ಐತಿ, ಅದು ಯಾವ್ದ್ರ ತಂದು ಹೇಳ್ಬೇಡ್ರಿ. ಅವ್ರ ಅಪ್ಪ
ಎಲ್ಲಿದರ ತಂದು ಎಲ್ಲಿದರ ಜೋಡಿಸ್ತನಂದ್ರ ಅದನ್ನ ನಾವು ನಂಬಂಗಿಲ್ಲ, ಜನ ನಂಬುವಂಗ ಮಾಡ್ರಿ ಒಂದಿಟ.
ಹಂಗ ಆಗಂಗಿಲ್ಲ ಅದ. ಹೊಳ್ಳಿ ಏನು ತಂದ ಆನಿ ರುಂಡ ಹಚ್ಚಿರಲ್ಲ, ಅವಾಗ ಸ್ವತಃ ಅವನ ಹೇಳ್ಯಾಳ, ಇನ್ನು ಮುಂದೆ ಒಟ್ಟು ಎಲ್ಲಾ ಕಾರ್ಯಗಳಿಗೆ ನನ್ನ ಮಗನ ಅಧಿಪತಿ ಆಗ್ಲತ್ತ ಹೇಳಿ.
ಹಾ. ಏನಂತ್ರಿ? ನನಗ ಹುಟ್ಟಿದಂತ ನನ್ನ ಮಗನ ಅಧಿಪತಿ ಆಗ್ಲಿ ಅಂತ ಹೇಳಿ ಕೆರಿಂದ ಆಶೀರ್ವಾದ ಮಾಡ್ಯಾಳ,
ಇದು ಶಿವಪುರಾಣದೊಳಗ ಬರೆದಿಟ್ಟಾರ.
ಬರೆದಿಟ್ಟಾರ.
ಪಾರ್ವತಿ ಹೇಳಿದಾಗ ಅವಂದಾಗೈತಿ, ಹೌದಿಲ್ಲ?
ಹಾ. ಮತ್ತ ನಿಮ್ಮಪ್ಪ ಯಾವಾಗ ಹೇಳಿದ?
ನಿಮ್ಮಪ್ಪ ಯಾವಾಗ ಹೇಳಿದವ?
ಅದನ್ನ ರುಂಡ ತೆಗದ ಮರ್ದನ ಮಾಡಿದ.
ಹಾ ಹಾ ರೀ. ಹೌದೌದು.
ನಿಮ್ಮ ಅಪ್ಪನ ಹತ್ತೆ ಕಟ್ಟ ಪವರ್ ಇದ್ದಿತ್ತಂದ ಅದ ಇದ್ದದ ರುಂಡನ ತೆಗೆದ ಕೆರಿಂದ ಅದನ್ನ ಜೋಡಿಸಬೇಕಾಗಿತ್ತಲ್ಲ. ಅದನ್ನ ಆ ಏಕದಂತ ಅಣಿದಂತ ರುಂಡ ತಂದ ಅದಕ್ಕ ಅದನ್ನ ಜೋಡಿಸೋದು ಏನು ಕೊಡೆ ಮೇಗಿತ್ತ.
ಆ ಸದ್ದ ಈಗ ಅದು ರುಂಡ ಎಲ್ಲಾ ಕಡೆ ಐತಿ, ಎಲ್ಲಾ ಊರಾಗೂ ಐತಿ.
ಹಾ.
ಅದು ಎಲ್ಲಿ ಐತಿ ಆ ರುಂಡ ಬ್ಯಾರೆ ಐತಿ, ಮಾಯಿ ಮೂರ್ತಿ ಹೇಳ್ತಾನ ನಾವು.
ಹಾ.
ಅಲ್ಲ,
ಮತ್ತ ಜಂಪರ್ ತಗೊಂಡ್ ಬರಾಕ, ಸೀರೆ ತಗೊಂಡ್ ಬರಾಕ, ಈಕೆ ಕಾವಲ ಮಾಡಾಕ ಕೂತಿದ್ ಗಣಪತಿ ಬಾಗಲ್ದಾಗ ಅಂತ ಹೇಳಿ ಅವ್ರ ಬಾಯಿಲಿ ಅವ್ರ ಹೇಳ್ತಾರ.
ಹಾ ಹಾ. ಅವ್ರ ಅಪ್ಪ ತ್ರಿಕಾಲ ಜ್ಞಾನಿ ಅದತ್ತ, ಹಿಂದಿಂದು ಗೊತ್ತಾಗ್ತೈತತ್ತ, ಮುಂದಿಂದು ಗೊತ್ತಾಗ್ತೈತತ್ತ.
ಅಲ್ಲ, ನನ್ನ ಮನಿ ಒಳಗ ನಾನು ಹೇಳ್ತಿ ಒಂದು ಖುಷಿನ ಮಾಡ್ಯಾಳ, ಅವಾಗ ಯಾಕೆ ಗೊತ್ತಾಗಲಿಲ್ಲ?
ಏನ್ ಅವು ಕಬ್ಬು ಕಡ್ಯಾಕ ಹೋಗಿದ್ದ, ಅವ್ನು ಮಧುರಿ ಬಸ್ ಹೋಗಿದ್ದ.
ಇವರು ಹೋದಂಕಂತದ್ದು ಬಹುಶಃ.
ಹಾ ಹಾ, ಅವ್ ಯಾಕೆ ಗೊತ್ತಾಗ್ಲಿಲ್ಲ?
ಅಲ್ಲ, ಇರಿವಿ 80 ಕೋಟಿ ಜೀವರಾಶಿಗೆ ಅನ್ನ ಹಾಕಾವತ್ ಹೇಳ್ತೀರಿ, ಸಾಕಾವತ್ ಹೇಳ್ತೀರಿ, ಸಲುವ ಅಂತ ಹೇಳ್ತೀರಿ.
ಹಾ ಹಾ.
ಹೌದು.
ಮುಂದಾಗೋದು ಗೊತ್ತಾಕತಿ ನಿಮ್ಮ ಅಪ್ಪ ಪರಮಾತ್ಮಗ, ಹಿಂದ್ ಏನಾಕತಿ ಅದು ಗೊತ್ತಾಕತಿ.
ಹಾ ಹಾ.
ಆದ್ರ ಮನಿ ಒಳಗ ನಾನು ಹೆಂಡತಿ ಒಂದು ಖುಷಿನ ಮಾಡಿದ್ದು ನಿನಗೆ ಯಾಕೆ ಅರು ಬರ್ಲಿಲ್ಲ?
ಬಂದ್ ಹೇಳ್ತಾನ ಅವ್, ಶಾನೆ ಅದಾನ ಮಧುರಿ ಬಸ್ಸು.
ಗಣಪತಿಯನ್ನ ಕೋಳಿ ಸಾಕಿನ ಮೈಸಲಿಗೆ ಅವರಾದ್ರೂ ಕೂಡ ಕಲೆಗೆ ಬೆಲೆ ಕೊಟ್ಟು 101 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದ್ರೂ ಕೂಡ ಧನ್ಯವಾದಗಳು.
ಹೌದ್.
ಸರ್, ನೀವು ಏನ್ ಹೇಳಿರಲ್ಲ ಅಟ್ಟು ಎಲ್ಲ ಸುಳ್ಳದಾವು.
ಹಾ.
ಇಂದ್ರ ಎಲ್ಲಿ ಕೊಡ್ತಾನು? ಇಂದ್ರ ದಿನದಾಗ ಸುದ್ದಿಲ್ಲ, ಮೈಯೆಲ್ಲ ಯೋನಿ ಹಬ್ಬಿ ದುರ್ಗೊಂದೆಲ್ಲ ಹೊಲಸು ನಾರಾಕತ್ತಿದ್ದಾವು.
ಹಾ. ಹೊಲಸು ನಾರಾಕತ್ತಿದ್ದ.
ಇಂದ್ರ ಬಂದ್ ಯಾವಾಗ ಹನುಮಂತ ಗದಾ ಕೊಟ್ಟ ಗೊತ್ತಿದ್ರೆ ಹೇಳ್ರಿ, ಹೌದಿಲ್ಲ?
ಹಾ. ಇಲ್ಲಂದ್ರ ಮಂದಿ ಕಣ್ಣಾಗ ಮಣ್ಣು ಯಾಕೆ ಹೋಗಿಬೇಡ್ರಿ.
ಈಗ ಏನ್ ನಾವು ಒಂದವ್ರಿಗೆ ಹೆಣ್ಣಿನ ಬದ್ದಲು ಕೇಳೋಣ ಅಂತ ಹೇಳಿದ್ರ ಅವರು.
ಹಾ, ಹೆಣ್ಣಿನ ಬದಲು ಒಂದು ಕೇಳೋಣ ಅಂತ ನಮ್ಮ ತಮ್ಮ ಹೇಳ್ತಾರ ಅವರು, ತಾಳಿನ ತಮ್ಮಗಳು.
ಉತ್ತಮ್ ಅನ್ನಾರ.
ಆ ಸೂರ್ಯನ ಒಬ್ಬನ ಬಿಟ್ಟು ಬಂದಾರ, ಸೂರ್ಯನ ಅವ್ರನ್ನ ತಮ್ಮಗಳನ್ನ ಇವ್ರು ಪಟೇಲ್ ಬರ್ಸೋದು ಮಾತಾಡಕತೈತಿ.
ಅದಕ್ಕ ಕೇಳಿದ್ರ ಅವ್ರು, ಇವತ್ತು ಸತ್ಯವಾನ ಸತ್ತ ಸಾವಿತ್ರಿ ದೇವಿಗೆ, ಸಾವಿತ್ರಿ ದೇವಿಯ ಕಣ್ಣಿಗೆ ಯಮ ಕಾಣಬೇಕಾದ್ರೆ ಆಕಿ ಯಾವ ಮಂತ್ರ ನುಡಿದಾಗ ಜಪಿಸಿದಾಗ ಅವ ಕಾಣ್ಯಾನ ಎಟ್ಟ ದಿವಸ ಏನು ಅಂತ ಕೇಳಿದ್ರು.
ಹೆಂಗ ಹಾ. ಹೌದ್. ಕಾಣಬೇಕಾದ್ರ ಹಾ. ಹೌದ್. ಕೇಳ್ತಾರ. ಹಾ.
ಷಡಕ್ಷರಿ ಅನ್ನುವಂತ ಮಂತ್ರ ಸಾವಿತ್ರಿ 3.5 ತಾಸ ಜಪ ಮಾಡಿದಾಗ ಯಮ ಇದ್ದವ ಅಕ್ಕಿ ಕಾಣಿಸ್ಯಾನ ಅಂತೇಳಿ ನಾವು ಉತ್ತರ ಹೇಳೀವಿ, ಹೌದಿಲ್ಲ?
ಜಪ ಮಾಡಿದಾಗ ಹಾ. ಹೌದ್.
ಇವತ್ತು ಎಲ್ಲ ಪ್ರತಿಯೊಂದು ಏನಪ್ಪಾ ಅಂತ ಕೇಳಿದ್ರೆ ಹನುಮಂತ ದೇವ್ರ ಗುಡಿ ಒಳಗೆ ಏನಪ್ಪಾ ಅಂತ ಕೇಳಿದ್ರೆ ದಕ್ಷಿಣ ಕಡೆ ಮುಖ ಮಾಡಿನ ಗುಡಿ ಇರ್ತಾವ.
ಹಾ.
ಹನುಮಂತ ದೇವ್ರ ಮೂರ್ತಿ ಒಪ್ಪಾರನೆ ಇರ್ತೈತಿ.
ಸೈಡ್ ಇರ್ತೈತ್ರಿ.
ಇವರು ಮದ್ರಿ ಗುರುಗಳು ಹೇಳಿದ್ರು, ಯಾವ ಗುದ್ದಿದತ್ತ ಗಲ್ಲ ಮೇಲ ಅದೇನೋ ಐತತ್ ಹೇಳಿದ್ರೆ ಹಂಗಲ್ಲ,
ಹಾ. ಹಾ. ಗುದ್ದಂತ್ಲೆ ವಾಂಕ್ ಆಗೈತೆ ಅಂತ ಹೇಳ್ತಾರ ಅವ್ರು.
ಗುದ್ದನ ವಂಕಾಗಿಲ್ಲದ.
ಹಾ.
ಇವತ್ತು ವಾನರೊಳಗ ಹನುಮಂತನಷ್ಟು ಹಾಡ ಯಾರು ಭಾರಿ ಹಾಡ್ಲಾಗ್ತಿದ್ರು.
ಹಾ. ಹೌದಲ್ರಿ.
ಹನುಮಂತ ಹಾಡ ಹಾಡೋದು ಮೆಚ್ಚುಗೆ ಆಗಿ ಒಂದಿನ ಪರಮಾತ್ಮ ಏನು ಮಾಡಿದ, ಹನುಮಂತನ ಹೆಗಲ ಮೇಲೆ ಕೂತಾವ.
ಹಾ. ಏನ್ ಮಾಡಿದ? ಹೆಗಲ ಮೇಲೆ ಕೂತ.
ಹೆಗಲ ಮೇಲೆ ಕೂತ ನಡಿ ನೀನ್ ಅಂತ ಹೇಳಿದವ.
ಹಾ.
ಇವು ತಳಗ ಹನುಮಂತ ಹಾಡ ಹಾಡ್ತಿದ್ದ, ಪರಮಾತ್ಮ ಮ್ಯಾಲ ಕೂತಿದ್ದ.
ಮ್ಯಾಲ ಕೂತಿದ್ದ.
ಇವು ಹಾಡುವಂತ ಹಾಡ ಪರಮಾತ್ಮ ಕೇಳಿ ಹೋಗ್ಲಾತ್ತದ.
ಹೌದ್.
ನೀ ಏನ್ ಅನ್ನಕತ್ತೀಯಪ್ಪ, ನನಗೇನು ಕೇಳಿಸ್ವಲ್ತಂದಾಗ ಹಿಂಗ ಮೋತಿ ಒಪ್ಪಾರಿ ಮಾಡಿ ಹಾಡ ಹಾಡ್ಯ ನಾವು.
ನನಗೇನು ಕೇಳಿಸುವಲ್ತಂದಾಗ ಹಾ.
ಅವಾಗ ತಂದೆ ನಿನಗ ಕಿವಿ ಇಂಪಾಗೋಂಗ ನಾ ಹಿಂಗ ಮುಖ ತಿರುಗಿಸಿ ಯಾವಾಗ ನಾ ಹಾಡಿದ್ದ ಕೇಳಿ ನಿನ್ನ ಮನಸ್ಸಿಗೆ ಇಂಪಾಗಿ ನನಗ ಆಶೀರ್ವಾದ ಮಾಡಿಯಲ್ಲ, ಇಡೀ ಭೂಲೋಕದಾಗ ನನ್ನ ಮೋತಿ ಒಪ್ಪಾರಿಲ್ಲ ಅಂತ ಹೇಳಿ ಪರಮಾತ್ಮನ ಆಶೀರ್ವಾದ ಇದೆ ಹಾಡ ಹಾಡುವಾಗಾಗಿ.
ಹಾ. ಹೌದ್. ಹಾ.
ನೀವು ಹೇಳಿ ಸರ್ ಸುಳ್ಳದ ಅದ.
ಸರ, ನೀವು ಎಲ್ಲ ಕರ್ನಾಟಕ ಮಹಾರಾಷ್ಟ್ರ ಎಲ್ಲ ಹಾಡು ಜೈ ಬೇರೆ ಹೊಡೆದಿರ್ಬೇಕ್ರೆ ಕರೆಕ್ಟ್ ಇದ್ದದ ಇದ್ದಂಗನ ಹೇಳ್ಬೇಕ, ಇಲ್ಲದ ಒಟ್ಟ ಮಾತಾಡಕ್ ಹೋಗ್ಬಾರ್ದ.
ಹಾ, ಗಂಡ ಹಾಡವ್ರ ಚಟ ಅದಾವು.
ಎಲ್ಲ ಗಂಡ ಹಾಡೋರೆಲ್ಲ ಎಲ್ಲಿ ಸುದ್ದಿ ಕೇಳ್ತಿ ಕೇಳ ಬರೇ ಇವ ಗೋಳ ಗೋಳ ಮತ್ತೆ ಹೇಳ್ತಾರ ನಮಗ, ನೀ ಏನ್ ಮಾತಾಡಿದಿ, ನೀ ಏನ್ ಹಾಡಿದಿ ಹೇಳ್ತಾರ ಅವರು.
ಹಾ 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 ರೀ. ಏನ್ ಹೇಳ್ತಾರು?
ಒಟ್ಟ ವಿಷಯಗಳ ಚರ್ಚೆ ಆಗ್ಲಿ ಅಂತ ನಾ ಹೇಳಿದ್ದು ಹೊಸ ಹೊಸ ವಿಷಯಗಳ ಎಷ್ಟೋ ಮಂದಿ ಕೇಳಿ ಕೇಳಿ ಬಿಟ್ಟಾರ.
ಹಾ ಹಾ
ಹಾ,
ಕೇಳಿ ಕೇಳಿ ಬಿಟ್ಟಾರ.
ಹುಡುಗ ಒಂದೇ ಪ್ಯಾಂಟನಿಗೆ ಐತಿದ ನಂದ, ಸ್ವಲ್ಪ ಸಮಾಧಾನ ಮಾಡ, ಸ್ವಲ್ಪ ಸಮಾಧಾನ ಮಾಡ.
ಹಾ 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 ರೀ.
ಬರೇ ಒಂದ್ 15 ದಿವಸ ನನಗೆ ಟೈಮ್ ಸಿಗ್ಲಿ, ಆ ಟೈಮ್ ಸಿಗ್ಲಿ ಅಂತ ದೇವ್ರಿಗೆ ಬಡ್ಕೊಳತೀನಿ ಹನುಮಪ್ಪಗ ನಾ.
ಹಾ ಹಾ ರೀ. ಯಾವತ್?
ಇವೆಲ್ಲ ಕಾರ್ಯಕ್ರಮ ಮುಗಿಯನ ಟೈಮ್ ಸಿಗುತ್ತಲ್ಲ, ಅದು ಹಂಗೆ ಸಿಗ್ತೈತಿ.
ನನಗೊಂದ್ ಸ್ವಲ್ಪ ಟೈಮ್ ಸಿಗ್ಲಿ, ನಾ
ಹಾ.
ಹಾ ಹಾ ರೀ.
ಏನ್ ಹೊರಗೆ ಬಿದ್ದಿಲ್ಲ ಅಲ್ಲಿ ಹಿಡಿದು ಇಲ್ಲಿ ತನ ಒಂದ್ ದಿವಸ ಮನ್ಯಾಗ ಕಲಿ ಇಲ್ಲ.
ಖಾಲಿ ಇಲ್ಲ.
ಅಣ್ಣ ಇವ್ರ ಏನ ಹುಡುಗಿಗೆ ಏನು ಬಂದು ಯೂಟ್ಯೂಬ್ದಾಗ ಮಾಡ್ಕೊಂಡ್ ಹೋದ್ರು, ಅದು ಎರಡನೇ ಯೂಟ್ಯೂಬ್ ನಮ್ಮದ.
ಹಾ ಹಾ ರೀ. ಹೌದು ಹೌದು.
ಅಲ್ಲಿ ಹಿಡ್ದು ಇಲ್ಲಿ ತನ ಯೂಟ್ಯೂಬ್ ತಮ್ಮ, ಅಲ್ಲಿ ಹಿಡ್ದು ಇಲ್ಲಿ ತನ ಕೈಯನ್ ಫೋನ್ ತಳಗಿಟ್ಟಿಲ್ಲ.
ಹಾ ರೀ. ಇಟ್ಟಿಲ್ಲ.
25 ಕಾರ್ಯಕ್ರಮ ಹಿಡ್ದೀನಿ. ಬರೀ ಏನ್ 15 ದಿವಸ ಅಥವಾ 20 ದಿವಸ ಅಥವಾ ಗೊತ್ತಿಲ್ಲ, ಆದ್ರ ಸ್ವಲ್ಪ ಟೈಮ್ ಸಿಗ್ಲಿ.
ಹಾ ಹಾ ರೀ. ಹೌದು ಹೌದು. ಹಾ ಹಾ ರೀ.
ನೀ ಹಳಿ ಯಾಕೆ ಹಾಡಾಕತ್ತಿದಿ, ಅದನ್ಯಾಕ ಹಾಡ್ತಿ, ಇದನ್ಯಾಕ ಹಾಡ್ತಿ ಅಂತ ನೀವು ನನಗೆ ಹೇಳಾಕತ್ತೀರಿ.
ಹಾ ರೀ.
ತಲಾ ಹಿಡ್ದ ಹೋಗ್ಲಿ, ಗುರುಗಳ ನನಗೆ ಹೆಂಗ ಕಲಿಸ್ಯಾರಲ್ಲ ಆ ಟೈಪ್ ನಾ ಇಲ್ಲಿ ಸೇವೆ ಮಾಡ್ಬೇಕಾಗೈತಿ.
ಹೌದು ಹೌದು. ಮಾಡ್ಬೇಕಾಗ್ಯದ.
ಆದ್ರ ತಳ ಗಚ್ಚೈತಿ, ಪಾಯ ಗಚ್ಚೈತಿ. ಇಲ್ಲಿ ಪಾಯ ಗಚ್ಚ ಹಾಕಲಾರ್ದ ನಾ ಮೆಂಟಲ್ 10 ಮಜಲ್ ಕಟ್ಟ ಕಟ್ಟಿ ಕಟ್ಟಿದಂಗ ಉಳುಳಿ ಬೀಳ್ತೈತಿ ಹೊರತಾಗಿ ಅದ ನಿಲ್ಲಂಗಿಲ್ಲ ಶಿಲಾಪ.
ಹಾ ಹಾ ರೀ. ಹಾ ಹಾ ರೀ. ಸಲಾಪ ಕಟ್ಟಿ ಮ್ಯಾಲ.
ತಳದಾಗ ಪಾಯ ಗಚ್ಚಿತ್ತಂದ್ರ ಮ್ಯಾಲ ನೀ 10 ಮಜಲ್ ಕಟ್ಟ
ಹಾ ಹಾ ರೀ.
ತಡ್ಕೋತೈತಿ ಅದ.
ನೀವು ಮದ್ರಿ ಹುಡುಗ ಹೆಂಗ್ ಮಾಡ?
ಇಲ್ಲ ಹುಡುಗಿ ಹೆಂಗ ಬರ್ತಾಳೆ ಆಮಲ, ನಾ ಪೂರ ಮುಂದ್ ಹೋಗಿನಿ ಅಂದ್ರ ಟಂಗಿ ಹಿಡ್ದ ನೀ ಜೋತ್ಯಾಡವ, ನಿನ್ನ ಸುದ್ದಿ ಹೆಚ್ಚಕ್ಕೆ ನಾನ ಇಲ್ಲಿ ತಂದ.
ಹಾ ಹಾ ರೀ.
ಅದಕ್ಕ ಮದ್ರಿ ಹುಡುಗ ಹೆಂಗ್ ಮಾಡ್ಲತ್ತಾನು?
ತಮ್ಮ ಏನ್ ಮಾಡತ್ತನೋ?
ತಳಗ ಚಪ್ರ ಹಾಕಿ ಮ್ಯಾಗ ಸಲಪ್ ಹಾಕ್ಲತ್ತಾನು.
ಹಾ, ಹಂಗ ಹಾದ ಯಾವಾರ ಬೇಡ ಇಲ್ಲಿ.
ಹಾ ಹಾ.
ಹಾ, ಹೆಂಗ
ಅದಕ್ಕ ಪ್ರಪ್ರಥಮದಾಗ ಬಂದ ನಿನ್ನ ಹೋದದ್ದು ಮನಿ ಅಷ್ಟು ಹೋಗೋದು ಬರಕ್ಕೆ ನೀನಾತಳಿ ಅಂದವನು ಅವ ಅದ.
ಬಂದು ನಮಗ ಕೇಳಿದವ್ರವ್ರ.
ನೀ ಯಾರು ಎಲ್ಲಿಂದ ಬಂದಿ ಕೇಳಿದವ ಅವ ಅದಾನ.
ಹಾ,
ನಾ ಹಾ
ನಿನ್ ಯಾರು ಕರಿಸ್ಯಾರ?
ನೀನ್ ಯಾರ ಕರ್ಸ್ಯಾರತ್ತ ಕೇಳಿದವ್ರು ಅವ್ರ.
ಹಾ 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 ನೀ ಹುಡುಕ್ಯಾಡ್ಕೊತ ಬರಾಮ. ಈ ಒಂದು ಮನಿ ಆತಂದ್ರ ಮುಂದಿನ ಮನಿ ಹುಡುಕ್ಯಾಡವ ನೀನಾದಿ.
ಮನಿ ಹುಡುಕ್ಯಾಡಿ ಬಾಡಿಗೆ ಕೇಳಾಕ ಬರಾವ್ ನೀ.
ನಿನ್ನ ಜೀವಾತ್ಮ ಪರಮಾತ್ಮ ದೇವರನ್ನವನು ಇವನ.
ಮತ್ತ ತಮ್ಮ ಇನ್ನೊಂದ್ ಮಾತು ಹೇಳ್ತಾರ, ದೇವ್ರದಾನತ್ತ ಬಟ್ಲೆ ಸ್ವಾಮಿ ಇದ್ದತ್ತ ಒಟ್ಟ ಮೈ ಒಳಗ ಒಂದ ತುಣುಕ ಬಟ್ಟಿಲ್ಲಾಗಿದ್ದು ಅವನ ಗಂಟಿ ಬಡದ ಆಶೀರ್ವಾದ ತಗೊಂಡಿರತ್ತ ನಮಗ್ ಹೇಳ್ತಾನ.
ಹಾ ಹಾ. ಬಟ್ ಇಲ್ಲ ಯಾರು ತಗೊಂಡಾರ?
ಅರೆ ತೊಗಲು ಮತ್ ತೊಗಲು ಹೆಣ್ಣಂತಿ, ಮತ್ತೆ ಯಾವ ಗಂಟೆ ಬಿಡ ಎಂತ ಗಂಟೆ ಅದ?
ಯಾವ ಗಂಟೆ ಅದ?
ಹಾ ಹಾ
ಏನು ಗಂಟೆ ಏನು ಕೆಬ್ಬಿನದಿತ್ತು, ತಾಮ್ರದಿತ್ತು, ಬೆಳ್ಳಿದಿತ್ತು, ಬಂಗಾರದಿತ್ತು, ಕಟ್ಟಿಗೆದಿತ್ತು?
ಎದ್ರದಿತ್ತದ ನಿನ್ನ ಗಂಟಿ?
ಹಾ ಹಾ
ಬಡದ್ರ ಬಡಿಯಾಕ ಬರ್ತೈತಿ ಇರವಲ್ ತಕ.
ಹಾ ಹಾ ರೀ.
ಎಂತಾದ್ರ ಇತ್ತು ಹೇಳೋದು
ಎಂತಾದ್ರಿ ಎತ್ತ.
ಅವ ದೇವ್ರತ್ತ ಇವ್ ಹೇಳ್ತಾನ ನನಗ.
ಹಾ ಹಾ ರೀ.
ಮದ್ರಿ ದೇವ್ರ ಹೇಳತ್ತಾನ, ಅವ ದೇವ್ರತ್ತ.
ಅವ
ಅಲ್ಲ. ಪುರಾಣದೊಳಗೆ ಹಿಂಗೆ ಹೇಳ್ಯಾರ ವೇದವ್ಯಾಸ ಮಹರ್ಷಿಗಳು.
ಹೆಂಗ್ರಿ?
ಇದು ಮ್ಯಾಗ ಲಿಂಗ ಅಂದ್ರೆ ಏನಪ್ಪಾ ಅಂತ ಕೇಳಿದ್ರ, ಕೆಳಗ ಪೀಠ ಅದಕ್ಕೆ ಪಾರ್ವತಿ, ಮ್ಯಾಗಿಂದ ಏನೈತ್ಲೆ ಇದು ನಿಂದ ಲಿಂಗ ನಿಂದದ, ತಳಗಿನ ಪೀಠ ಅದಕ್ಕೆ ಪಾರ್ವತಿ ಅದಾಳ, ನಮ್ಮ ಅವ್ವ ಅದಾಳ.
ಪಾರ್ವತ ದೇವಿ ನಿಂದದ. ಹಾ
ಅವ್ರ ಅಪ್ಪಾಗ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಂದ್ರ ನಿಮ್ಮ ಅವ್ವಗೆ ಏನಂದಾರು? ಜಗಜ್ಜನನಿ ಅನುರೇಣು ತೃಣಕಾಷ್ಟಗಳಲ್ಲಿ ತುಂಬಿರುವಂತ ದೇವಿಗೆ ನಮಸ್ಕಾರ ತೇಳಿ ಬ್ರಹ್ಮಪುರಾಣ ಭಾಗ ಒಂದ್ರೊಳಗ ಬರೆದಿಟ್ಟ.
ಹಾ ಹೌದ್ ಬರೆದಿಟ್ಟಾರ.
ಬರ್ದಿಟ್ಟಾರು.
ಪ್ರತಿಯೊಂದು ಹುಲ್ಲಿನ ಕಡ್ಡಿಯವರೆಗೆ ಎಲ್ಲ ವಸ್ತುಗಳ ಪೋಷಣೆ ಬಾರ ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ಅವ್ವ ಪಾರ್ವತಿ ದೇವಿ ಅಂತ ಹೇಳಿ ಹಿಂಗ ಪುರಾಣದಾಗ ಬರ್ದಿಟ್ಟಾರ.
ಹಾ ಹೌದ್. ಹಾ,
ಹಾ ಹಾ ರೀ.
ಹೌದಿಲ್ಲ?
ಎಲ್ಲಾರು ಇರುಕಿತ ಮೊದಲ ಇದ್ದಕ್ಕಿನೂ ನಾನೇ, ಎಲ್ಲಾರು ಹೋದ ಮೇಲೆ ಇದ್ದಕ್ಕಿನೂ ನಾನೇ.
ಹೌದ್ ಹೌದ್ರಿ. ಹಾ ಹಾ ರೀ. ಇವ್ರು ಎಲ್ಲಿ ಹೋಗಿರಾಗ್ರಿ?
ನಿಜವಾದ ಹೆಣ್ಣಂದ್ರು ನಾನೇ.
ಹಾ,
ಹಾ, ನಿಜವಾದ ಗಂಡ ಅಂದ್ರ ಪರಮಾತ್ಮ ಅಂತ ಹೇಳಬೇಕು. ಯಾವ ಬುಕ್ಕಿನಾಗ ಬರ್ದಾರ?
ಹೇಳ್ತಾರ ಹೇಳ್ತಾರ ಮದರಿ ಬಸಪ್ಪ ಬಾಳ ಶಾನೆ ಅದನು. ಮತ್ತ ಪೆಟಲ್ ಬರ್ಸೋದು ಬಾಳ ಶಾನೆ ಐತಿ ಅದ.
ಹಾ ಹಾ. ಇವು ಎರಡು ಹಿಂದಿನೂ ಯಾವ ಪೇಟೆ
ಅದ ಮೈನ ಬೆಳೆಸತ್ ಹೊರತಾಗಿ ಬುದ್ಧಿ ಬೆಳೆಸಿಲ್ಲ ಅದ.
ಬುದ್ಧಿ ಬೆಳೆಸಿಲ್ಲವ. ಅದಕ್ಕೆ ಹೇಳ್ತಾರ ಜ್ಞಾನಿಗಳ, ತುಜೆ ಡ್ಯಾನ್ಸ್ ಕರ್ನೆ ಕಾ ನಹಿ ಆಪ್ ತುಮ್ ಮೈದಾನ್ ಡೊಂಕ್ ಬೋಲ್ತಾ ಅಂತ ಹೇಳ್ತಾರ.
ಹಾ, ತನಗ ಕುಣಿಯಾಕ ಬರ್ಲಾಕ ಹಂಗ ಡೊಂಕತಿ ಅಂದ್ರ ಯಾರೇನು ಮಾಡಕ್ ಆಗಂಗಿಲ್ಲ.
ಏ ತಮ್ಮ, ಅಂಗಳ ಡಂಕ್ ಮಾಡಕ್ ಹೋಗ್ಬೇಡ. ನಾವು ಹಿಂದ ಸೂರ್ಯ ನಾವು ಬಂದನು, ಅವಾಗ ಹಾದಿ ತಿಳಿದಿಲ್ಲ ಅನ್ಬೇಡ.
ಹಾ
ಇವ ಏನ್ ಹೇಳಿದ್ರೆ ಏಕವಕ್ಕ ಈಗ ಒಟ್ಟ ಒಬ್ಬ ಬತ್ತಲೆ ಅದಾನು, ಅವನು ಗಂಟಿ ಬಡದ್ರ ಆಶೀರ್ವಾದ ಆಗತೈತಿ ಅಂತ ಹೇಳ್ಯಾನ.
ಹಾ, ಅವ ದೇವ್ರತ್ತ.
ಇವ್ರ ಅಪ್ಪ ಪುರಾಣದಾಗ ಇದ.
ಹೆಂಗ
ಇವ್ರ ಅಪ್ಪ ಒಂದಾನ ಒಂದ ಕಾಲದಾಗ ಬಟ್ ಬತ್ತಲೆ ಆಗಿ ಹೊಂಟಿದ್ದ
ಬತ್ತಲೆಯಾಗಿ ಹೊಂಟಿದ್ದ.
ಶಿವ.
ಹಾ,
ಬತ್ತಲೆ ಆಗಿ ಹೋಗೋದ್ನಾಗ ಏನಾತಂದ್ರ ಸಪ್ತ ಋಷಿಗಳು 7 ಮಂದಿ ಹೆಂಡ್ರ ನಿಂತಿರಲ್ಲಿ.
7 ಮಂದಿ ಹೆಂಡ್ರ ನಿಂತಿದ್ರು.
7
ಇನ್ನ ಏನಾರ ನಮ್ಮನ್ನ ಬಂದ್ ಹಾಳು ಮಾಡಿತ್ತ ತಿಳ್ಕೊಂಡು ಹೊಲದಾಗಿನ ಹೆಂಟೆ ತಗೊಂಡ ಕೆರದ ಅವನ ಲಿಂಗಕ್ಕೆ ಉಗದಾರ.
ಹಾ ಹಾ ಹೆಂಡಿ ಕಲ್ಲ ತಗೊಂಡು ಒಗದಾಗ
ಅವನ ಲಿಂಗಕ್ಕೆ ಉಗದಾರು. ಅವನ ಲಿಂಗ ಮುರ್ಕೊಂಡು ಈಗ ಸದ್ದ ಭೂಮಿಗೆ ಮೇಲೆ ಬಿದ್ದೈತಿ.
ಶಿವನ ಲಿಂಗ
ಶಿವನ ಲಿಂಗ ತಿಳ್ಕಿರನ ಪೂಜೆ ಆಗತತಿ.
ನಿಮ್ಮಪ್ಪನ ಸಾಮಾನ ಅದ.
ಮುಂದಿನ ಪಳಕ ಅದನ್ನ ಹಚ್ಕೊಂಡ ಬಂದ ಗಂಡಾಗ
ಅವಾಗ ಏನ್ ಹಾಡ್ಯಾಳ ನಮ್ಮವ್ವ ಹೇಳು?
ಹೆಂಗ?
ಹೆಂಗ ಮಾಡಲವ ಜೀವನ ನನ್ನ ಗಂಡಗ ಇಲ್ಲ ಸಾಮಾನ.
ನಿನ್ನ ಸಾಮಾನು ಕಳಿಸಿ ಭೂಮಿಗೆ ಬಿದ್ದದ.
ಕಿದರ್ ಗಯವು
ಹಾ ಹಾ ಗಯತು ನೆಲದ ಮೇ. ಅದಕ್ಕ ನೀ ಏನ್ ಹೇಳಿದಿ? ಗಂಟಿ ಬಡದ ಆಶೀರ್ವಾದ ತಗೋ ಅಂದಿ.
ಹಾ,
ಸದ್ದ ಶಿವನ ಲಿಂಗ ಆತ ಪೂಜೆ ಆಗ್ತೈತಿ.
ಶಿವನ ಲಿಂಗದ ಪೂಜೆ ಆಗತೈತಿ.
ನಿನ್ನ ಗಂಟಿ ನೆಲಕ್ ಬಿದ್ದೈತಿ, ಆ ಗಂಟಿ ಹಚ್ಕೋ ಅಂತಾನ ಹಾಡಿಕೆ ಮಾಡಿ. ಹೇ ಸಭಾ ಹದಿಗೆಡಿಸಿ ನಮ್ಮ ಕೈಯಾಗ ಸಿಕ್ಕರ ದೋತ್ರ ದೋತ್ರ ಖಬರ್ ಇಲ್ದವ್ ಹದಿರ್ ನೀವು.
ಹೌದು. ಏ ತಮ್ಮ ಇನ್ನೊಂದು ಕೇಳ್ಯಾರ ಅವ್ರ.
ಏನ್ ಕೇಳ್ಯಾರು?
ಅವ್ರವ್ರ ನಮಸ್ಕಾರಗಳು ಎಲ್ಲೆಲ್ಲ ಮುಟ್ಯಾವತ್ತ.
ಹಾ ಹಾ,
ನಿನ್ನ ನಮಸ್ಕಾರ ಎಲ್ಲಿ ಮುಟ್ಯಾವ ನೋಡು.
ನಮ್ಮ ನಮಸ್ಕಾರ ಎಲ್ಲಿ?
ನಮಸ್ಕಾರ ಮಾಡ್ಬೇಕಾದ್ರೆ ಒಬ್ರು ಪಾದಕ್ಕ ಹಣಿ ಹೆಚ್ಚಿ ನಮಸ್ಕಾರ ಮಾಡ್ತಾರ.
ಹಾ ಹಾ, ಅದು ಪಾದ.
ಎದುರಿಗೆ ಬರಾಕತ್ತಿದ್ರಂದ್ರ ನಮಸ್ಕಾರ ರೀ ಸಾವ್ಕಾರ ಅತ್ತಾರ.
ಹೌದ್ ಹೌದ.
ಮತ್ತ ಎದಿಗೆ ಕೈ ಹಚ್ಕೋತಾರ.
ಹಾ ಹಾ,
ಮತ್ತ ಪೂರಾ ಮುಂದ್ ಬಂದ್ ಕೆಸಿಂದ ನಮಸ್ಕಾರ ರೀ ಸರ್ ಅತ್ತಾರ.
ಸರ್ ಅತ್ತಾರ.
ಮತ್ತೇನೋ ಟಾಟಾ ಬಾಯ್ ಬಾಯ್ ಅವು ಮಗಳ ತವ್ರು ಗಂಡನ ಮನೆಗೆ ಹೋಗೋತ್ನ್ಯಾಗ ಅವು ತಳಗ ನಿತ್ತ ಟಾಟಾ ಬಾಯ್ ಬಾಯ್ ಮಾಡಿದ್ಲತ್ತ.
ಹಾ ಹಾ, ಅದ ನಮ್ಮವ್ವ ಮೊದಲು ಅದನ್ನು ನಮ್ಮವ್ವ ಮಾಡಿ ಹೋಗ್ಯಾಳ ಒಬ್ಬ.
ಅವು ನಮಸ್ಕಾರ ಅತ್ತ. ಹೆಂಗ?
ಯಾವ ನನ್ನ ಅಕ್ಕ ಮಾದೇವಿ ಗಂಡ ಬೆನ್ನ ಹತ್ರನು ಸಹ ಟಾಟಾ ಬಾಯ್ ಬಾಯ್ ಅಂತ ಹೇಳಿ ಹೋಗ್ಯಾಳ.
ಹಾ ಹಾ,
ಆಕಿ ಇಲ್ಲೇ ಕುಂಡತ್ತ ಟಾಟಾ ಮಾಡಿ ಹೋಗ್ಯಾಳ.
ಇಲ್ಲೇ ಕುಂಡ್ರ ತಿಳ್ಕನ ಟಾಟಾ ಮಾಡಿ ಹೋಗ್ಯಾಳಾಕಿ.
ಹಾ ಹಾ, ಅದನ್ನ ಅಕ್ಕ ಮಾದೇವಿ ಮಾಡ್ಯಾಳ.
ಹಾ, ಮತ್ ಇವ್ರವ್ರ ಆತ್ಮಕ್ಕೆ ಎಲ್ಲಿ ಎಲ್ಲಿ ನಮಸ್ಕಾರ ಮುಟ್ಯಾವ?
ಈಗ ನಾವು ಮಾಡ್ತಕ್ಕಂಥ ನಮಸ್ಕಾರ ಇದು ಒಂದ.
ಹೆಂಗ?
ಎರಡನೇದು ಯಾವ್ದ? ಹೆಣ್ಮಕ್ಳ ಟಕ್ಕಿ ಮಕ್ಕಿ ಎಡಬಲ ತಗೋಬೇಕಾದ್ರ ನವವಿಧ ಭಕ್ತಿ ಇದಾವ.
ಎಡಬಲ್ಲ ತಗೋತಾರ. ಹಾ, ಭಕ್ತಿ ಅದಾವ.
ನಾಲ್ಕೂವರೆ ಆ ಹೆಣ್ಮಗಳ ಶರೀರಕ್ಕೆ ಮುಟ್ತಾವು, ನಾಲ್ಕೂವರೆ ಈ ಹೆಣ್ಮಗಳ ಶರೀರಕ್ಕೆ ಮುಟ್ತಾವ.
ಹೆಂಗ? 9 ಭಕ್ತಿ ಒಳಗ 4.5 ಈಕಿಗಿ, 4.5 ಅಕ್ಕಿಗಿ.
ಹಾ, ರಾಮಾಯಣದಾಗ ನಿಮ್ಮ ಅಪ್ಪ ಹನುಮಂತ ಮತ್ತು ರಾಮು ಟಕ್ಕಿ ಮಕ್ಕಿ ಹಾದಾರ, ಹೌದಿಲ್ಲ?
ಹಾ, ಹೌದ್. ಹಾ, ಅವು ನಮಸ್ಕಾರ ಎಲ್ಲೆಲ್ಲಿ ಮುಟ್ಯಾವ?
ಹಾ, ನಿನ್ನ ಶರೀರಕ್ಕೆ ಬಂದ ಟಚ್ ಆಗಬಾರ್ದು ಜೀವಾತ್ಮ ಆದಾಗ.
ಹಾ,
ನಿಮ್ಮ ಅಪ್ಪನು ಯಾವ್ಯಾವ ಜಾಗಕ್ಕೆ ಹೋಗಿ ಮುಟ್ಟಿದಾವು
ಹೇಳ್ತಾರ ಬಾಳ ಶನಿವಾರದಾರ.
ಬಂದು ಹೇಳ ಮದ್ರಿ ಬಸವನ.
ಹಾ,
ಸುಮ್ಮ ಹಿಂದಿನ ಕಡ್ಡ್ಯಾವ ಬಂದ ಕಿಡ್ಯಾವ ಬಂದ ಅಲ್ಲದ್ ಮಾತಾಡಕ್ ಹೋಗಬೇಡ.
ಇಲ್ಲದ ಮಾತಾಡಿ ಇಲ್ಲಿಗೆ ಚೊಣ್ಣ ಹೊಲಸಬೇಡ್ರಿ.
ಯಾಕ ಇಲ್ಲಿ 18 ಮಹಾಪುರಾಣ ಪಂಡಿತರದಾರ, ಇಲ್ಲಿ ಎಲ್ಲಾ ಭಜನಾ ಕಲಾವಿದರದಾರ.
ಹೌದು. ಹಾ,
ನಿಮ್ಮದು ಇಂಥದ್ದು ತಳಗ ಬಿದ್ದಿ ಅವನು ಕೆತ್ತಿದಿ ಇವನು ಕೆತ್ತಿದಿ ಕೇಳಿ ನಿಮ್ಮನ್ನ ದೂರ ಢಕ್ಲಾಸ್ಯಾರ ಅವ್ರು.
ಡಕಲಾಸ್ ಕೆರೆಂದ ಇಲ್ಲಿ ತಂದು ಹಚ್ಚಾರ.
ಯಾಕೆ ಹಚ್ಚಾರು?
ಹೆಂಗ?
ವಿಷಯ ಮಾತಾಡಬೇಕು.
ಜ್ಞಾನದ ಕುಸ್ತಿ ಆಗಿರ್ಬೇಕ.
ಹಾ ಹಾ, ಕುಸ್ತಿ ಅಂದ್ರ ಇವು ತಿಳ್ಕೊಂಡ ನೀನ್ ಚಂಜಿ ಮಾಡಿ ಚಾಲು ಆಗ್ತಾನ ಅವ್ನು ಮಾತಾಡ್ಕೊಂಡ್ ಬಂದ್ ನಮ್ಮ ಊರಾಗ ಬೀಗರದಾರ, ನೀ ತಳಗ ಬೀಳು ನಾ ತಳಗ ಬೀಳು, ಇಂಥ ಕುಸ್ತಿ ಆಗಬಾರ್ದ.
ಇಂಥ ಕುಸ್ತಿ ಆಗಿರ್ಬಾರ್ದ. ಏ ಇದು ನಮ್ಮ ಊರತ್ಯೋ, ಈ ಊರಾಗ ನೀ ಬೀಳ, ಏ ಮುಂದಿನ ಊರಾಗ ನಾ ಬೀಳತ್ತನ.
ಒಳಗಿಂದ ಇಲ್ಲಿ ಹೆಂಗ ಆಗಬೇಕು? ಹಾ ಹಾ ಹಾ, ಈ ಗೋಲ್ಮಾಯಿ ಹುಡುಗಿ ಕುಸ್ತಿ ಹೆಂಗ ಗೊತ್ತೈತೇನ್ ಹುಡುಗ?
ಹಿಂಗ್ ಇಂಥ ಕುಸ್ತಿ ಆಗೋದು ಬೇಡ. ಹೆಂಗ?
ಭಾಳ ಪಚ್ಚಿ.
ಹಾ,
ಈ ಹುಡುಗಿ ಹೆಂಗ ಹಾಡ್ತಾಳಂದ್ರ ನಿಕ್ಕಾಲಿ ಕುಸ್ತಿ ಅಂತಾರ ಇದಕ್ಕ.
ನಿಕಾಲಿ ಕುಸ್ತಿ ತರದ.
ಹೌದೌದು.
ಅದಕ್ಕೆ ತಮ್ಮ ಕುಸ್ತಿ ಹಾಡ್ರೆ ಹೆಂಗ ಹಾಡ್ಬೇಕ?
ಹೆಂಗ?
ಒಳಗಿಂದ ಕುಂಡಿ ಹರಿದ್ರ ಪರವಾಗಿಲ್ಲ, ಖರೆ ಮ್ಯಾಗಿನ ಚಡ್ಡಿ ಹರಿಬಾರ್ದು.
ಚಾಟಿ ಪಚ್ಚಿರ್ಬೇಕತಿ, ಒಂದ್ ಚೌಕ ಅಂದ ತಗೋ ಮತ್.
ಹಾ ಹಾ.